ಹಾಯ್ ಎಲ್ರಿಗೂ, ನಿನ್ನೆ ನಡೆದ ಜಲಮಂಡಳಿ ಇಲಾಖೆಯ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯ ಪಾರ್ಟ್ 2 ವಿಡಿಯೋ. ಈ ವಿಡಿಯೋದಲ್ಲಿ ಇನ್ನುಳಿದ 50 ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ ನೋಡಿ. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ತನ್ನನ್ನು ರಾಜತ್ವದ ಸಿದ್ಧಾಂತವನ್ನು ಅನುಸರಿಸಿ ಭೂಮಿಯ ಮೇಲಿನ ದೇವರ ನೆರಳು ಎಂದು ನಂಬಿದ್ದ ಸುಲ್ತಾನ ಯಾರು? ಉತ್ತರ ಬಲ್ಬನ್. ಮುಂದಿನ ಪ್ರಶ್ನೆ, ಮಧ್ಯ ಏಷ್ಯಾ ಆರ್ಯರ ಮೂಲಸ್ಥಾನವೆಂದು ಪ್ರತಿಪಾದಿಸಿದ ಖ್ಯಾತ ವಿದ್ವಾಂಸ ಯಾರು? ಉತ್ತರ ಮ್ಯಾಕ್ಸ್ ಮುಲ್ಲರ್. ಮುಂದಿನ ಪ್ರಶ್ನೆ, ನಂದ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದರು? ಉತ್ತರ ಮಹಾಪದ್ಮನಂದ. ಮುಂದಿನ ಪ್ರಶ್ನೆ, ಕೆಳಗಿನವರುಗಳಲ್ಲಿ ಯಾರು ತತ್ವಬೋಧಿನಿ ಸಭಾವನ್ನು ಸ್ಥಾಪಿಸಿದರು? ಉತ್ತರ ದೇವೇಂದ್ರನಾಥ್ ಟ್ಯಾಗೋರ್. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತು ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಉತ್ತರ 1915ರಲ್ಲಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ರೇಷ್ಮೆ ನಾಡು ಎಂದು ಯಾವ ಸ್ಥಳವನ್ನು ಕರೆಯುತ್ತಾರೆ? ಉತ್ತರ ರಾಮನಗರ. ಮುಂದಿನ ಪ್ರಶ್ನೆ, ಪಾರ್ಷಿಯನ್ ರಾಯಭಾರಿ ಅಬ್ದುರ್ ರಜಾಕ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದರು? ಉತ್ತರ ಎರಡನೇ ದೇವರಾಯ. ಮುಂದಿನ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಪುರಂದರದಾಸರು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿಯು ಸರಿಯಾಗಿ ಹೊಂದಿಕೆಯಾಗಿದೆ? ಆಪ್ಷನ್ 1ರಲ್ಲಿ ಸಾರನಾಥ್ ಬುದ್ಧನ ಜನ್ಮಸ್ಥಳ, ಅದು ತಪ್ಪು. ಬುದ್ಧನ ಜನ್ಮಸ್ಥಳ ಲುಂಬಿನಿ. ಆಪ್ಷನ್ 2 ಲುಂಬಿನಿ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ, ಅದು ತಪ್ಪು. ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಬೋಧ್ ಗಯಾ. ಆಪ್ಷನ್ 3 ಬೋಧ್ ಗಯಾ ಬುದ್ಧನು ತನ್ನ ಮೊದಲನೆಯ ಪ್ರವಚನ ನೀಡಿದ ಸ್ಥಳ, ಅದು ತಪ್ಪು. ಬುದ್ಧನು ತನ್ನ ಮೊದಲನೆಯ ಪ್ರವಚನ ನೀಡಿದ ಸ್ಥಳ ಸಾರನಾಥ್. ನಾಲ್ಕನೇ ಆಪ್ಷನ್ ಕುಶಿನಗರ ಬುದ್ಧನ ಮರಣ ಸ್ಥಳ, ಇದು ಸರಿಯಾಗಿದೆ. ಉತ್ತರ ಆಪ್ಷನ್ 4. ಮುಂದಿನ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ನಡೆಸಿದ ಮನೆತನದ ಸರಿಯಾದ ಕಾಲಾನುಕ್ರಮವೇನು? ಉತ್ತರ ಸಂಗಮ, ಸಾಳ್ವ, ತುಳುವ, ಅರವಿಡು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅತ್ಯಂತ ಪ್ರಾಚೀನವಾದ ಶೈವ ಪಂಥ ಯಾವುದು? ಉತ್ತರ ಪಾಶುಪತ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ UTM ವಲಯಗಳಲ್ಲಿ ಕರ್ನಾಟಕ ರಾಜ್ಯವು ಒಳಗೊಂಡಿದೆ? ಆಪ್ಷನ್ 4 43N ಮತ್ತು 44N. ಮುಂದಿನ ಪ್ರಶ್ನೆ, I2U2 ಗುಂಪು ಯಾವ ದೇಶಗಳನ್ನು ಒಳಗೊಂಡಿದೆ? US ಇದೆ, ಇರಾಕ್ ಇಲ್ಲ, ಇಂಡೋನೇಷ್ಯಾ ಇದೆ, UAE ಇದೆ. ಹಾಗಾದರೆ ಉತ್ತರ ಆಪ್ಷನ್ 2 ACD. ಮುಂದಿನ ಪ್ರಶ್ನೆ,
ಸ್ವಪ್ನಿಲ್ ತ್ರಿಪಾಠಿ ವರ್ಸಸ್ ಭಾರತದ ಸುಪ್ರೀಂ ಕೋರ್ಟ್ 2018 ಪ್ರಕರಣವು ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ನ್ಯಾಯಾಲಯದ ಪ್ರಕರಣಗಳ ನೇರ ಪ್ರಸಾರಕ್ಕೆ. ಮುಂದಿನ ಪ್ರಶ್ನೆ,
ಎರಡು ಉದ್ದದ ಸಮಾಂತರ ವಾಹಕಗಳಲ್ಲಿ ವಿದ್ಯುತ್ ಪ್ರವಾಹವು ವಿರುದ್ಧ ದಿಕ್ಕಿನಲ್ಲಿ ಪ್ರವಹಿಸುತ್ತಿದ್ದರೆ ಆಗ ವಾಹಕಗಳು. ಉತ್ತರ ಪರಸ್ಪರ ವಿಕರ್ಷಿಸುವುದು. ಮುಂದಿನ ಪ್ರಶ್ನೆ. ಈ ಕೆಳಕಂಡ ಯಾವ ವಿದ್ಯುತ್ ಸಾಧನವು ಓಮ್ ನಿಯಮವನ್ನು ಪಾಲಿಸುವುದಿಲ್ಲ? ಉತ್ತರ: ಡಯೋಡ್ಗಳು. ಮುಂದಿನ ಪ್ರಶ್ನೆ. ವೇಗದ ಗಾಳಿಯು ಗಾಳಿಗಿರಣಿಯ ಬ್ಲೇಡ್ಗಳನ್ನು ತಿರುಗಿಸುತ್ತದೆ, ಏಕೆಂದರೆ ಅದು ಯಾವ ಶಕ್ತಿಯನ್ನು ಹೊಂದಿದೆ? ಉತ್ತರ: ಚಲನಶಕ್ತಿ. ಮುಂದಿನ ಪ್ರಶ್ನೆ. ಮಾನವನಲ್ಲಿರುವ ಸಂಗ್ರಹಣಾ ರೂಪದ ಕಾರ್ಬೋಹೈಡ್ರೇಟ್ ಯಾವುದು? ಉತ್ತರ: ಗ್ಲೈಕೋಜನ್. ಮುಂದಿನ ಪ್ರಶ್ನೆ. ನಾವು ಕೆಂಪು ವಸ್ತುವನ್ನು ದೀರ್ಘಕಾಲ ನೋಡಿದಾಗ ಹಸಿರು ಬಿಂಬವನ್ನು ಏಕೆ ನೋಡುತ್ತೇವೆ? ಉತ್ತರ: ಅಕ್ಷಿಪಟದ ದಣಿವು. ಮುಂದಿನ ಪ್ರಶ್ನೆ. ವನ್ಯಜೀವಿಗಳನ್ನು ಅವುಗಳು ಇರುವ ವಾಸ ಸ್ಥಳದಲ್ಲೇ ಸಂರಕ್ಷಿಸುವ ವಿಧಾನ? ಉತ್ತರ: ಇನ್ ಸೀಟು ಸಂರಕ್ಷಣೆ, ಇರುನೆಲೆ. ಮುಂದಿನ ಪ್ರಶ್ನೆ. ಮಾನವರಲ್ಲಿ ಕೋವಿಡ್-19ರ ಮೊದಲ ಪ್ರಕರಣ ಪತ್ತೆಯಾದದ್ದು ಯಾವ ಊರಿನಲ್ಲಿ? ಉತ್ತರ: ವುಹಾನ್. ಮುಂದಿನ ಪ್ರಶ್ನೆ. ಗರ್ಭಾಶಯವನ್ನು ಶಸ್ತ್ರಚಿಕಿತ್ಸೆಯಿಂದ ತೆಗೆಯುವಿಕೆಯನ್ನು ಏನೆಂದು ಕರೆಯಲಾಗುತ್ತದೆ? ಉತ್ತರ: ಹಿಸ್ಟರೆಕ್ಟಮಿ. ಮುಂದಿನ ಪ್ರಶ್ನೆ. ಕಪ್ಪೆಯ ಶಿಶಿರಸುಪ್ತಿಯ ವ್ಯವಸ್ಥೆಗೆ ಈ ರೀತಿ ಕರೆಯುತ್ತಾರೆ. ಉತ್ತರ: ವಿಂಟರ್ ನಿದ್ದೆ. ಮುಂದಿನ ಪ್ರಶ್ನೆ. ತಣ್ಣೀರಿಗಿಂತ ಬಿಸಿನೀರು ಕೆಲವೊಮ್ಮೆ ಬೇಗನೆ ಹಿಮವಾಗಲು ಕಾರಣವೇನು? ಉತ್ತರ: ಎಂಪೆಂಬಾ ಪರಿಣಾಮ. ಮುಂದಿನ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸುವ ಮೂಲಕ ನಿಜವಾದ ಮತ್ತು ವಿಸ್ತರಿಸಿದ ಚಿತ್ರವನ್ನು ಪಡೆಯಬಹುದು? ಉತ್ತರ: ನಿಮ್ನ ದರ್ಪಣ. ಮುಂದಿನ ಪ್ರಶ್ನೆ. ವಿದ್ಯುತ್ ಜಾಲದಲ್ಲಿನ ಪ್ರವಾಹವು ಡ್ಯಾಶ್. ಉತ್ತರ: ಹೆಚ್ಚಿನ ಸಾಮರ್ಥ್ಯದಿಂದ ಕಡಿಮೆ ಸಾಮರ್ಥ್ಯದ ದಿಕ್ಕಿನಲ್ಲಿ ಪ್ರವಹಿಸುತ್ತದೆ. ಮುಂದಿನ ಪ್ರಶ್ನೆ. ನ್ಯಾನೋವಿನ ಅಳತೆ ಪ್ರಮಾಣವು ಸುಮಾರಾಗಿ ಎಷ್ಟು ಆಗಿದೆ? ಉತ್ತರ: 1ರಿಂದ 100 nm. ಮುಂದಿನ ಪ್ರಶ್ನೆ. ಏಕರೂಪದ ಚೆಂಡಿನ ಗುರುತ್ವಾಕರ್ಷಣ ಕೇಂದ್ರವಿರುವುದು? ಉತ್ತರ: ಅದರ ಜ್ಯಾಮಿತಿಯ ಕೇಂದ್ರದಲ್ಲಿ. ಮುಂದಿನ ಪ್ರಶ್ನೆ. ಮನೆಯಲ್ಲಿರುವ ವಿದ್ಯುತ್ ಮೀಟರ್ ಈ ಕೆಳಗಿನವುಗಳಲ್ಲಿ ಯಾವುದರ ಬಳಕೆಯನ್ನು ದಾಖಲಿಸುತ್ತದೆ? ಉತ್ತರ: ವಿದ್ಯುತ್ ಶಕ್ತಿ. ಮುಂದಿನ ಪ್ರಶ್ನೆ. ಭಾರತೀಯ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾರು ಒಂದು ಮಸೂದೆಯನ್ನು ಹಣಕಾಸಿನ ಮಸೂದೆಯೋ ಅಲ್ಲವೋ ಎಂದು ನಿರ್ಧರಿಸುವವರು? ಉತ್ತರ: ಲೋಕಸಭೆಯ ಸಭಾಧ್ಯಕ್ಷರು. ಮುಂದಿನ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಸಂಸತ್ತಿನ ಅತಿದೊಡ್ಡ ಸಮಿತಿಯಾಗಿದೆ? ಉತ್ತರ: ಅಂದಾಜು ಸಮಿತಿ. ಮುಂದಿನ ಪ್ರಶ್ನೆ. ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಅಲಂಕರಿಸುವವರು ಯಾರು? ಉತ್ತರ: ಲೋಕಸಭೆಯ ಸಭಾಧ್ಯಕ್ಷರು. ಮುಂದಿನ ಪ್ರಶ್ನೆ. ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ನ್ಯಾಯಾಧೀಶರ ನೇಮಕದಲ್ಲಿ ಈ ಕೆಳಕಂಡವರು ಭಾಗವಹಿಸುತ್ತಾರೆ.
ರಾಷ್ಟ್ರಪತಿಗಳು ಭಾಗವಹಿಸ್ತಾರೆ, ರಾಜ್ಯಪಾಲರು ಭಾಗವಹಿಸ್ತಾರೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಭಾಗವಹಿಸ್ತಾರೆ. ಆದರೆ ಭಾರತದ ಅಟಾರ್ನಿ ಜನರಲ್ ಅವರು ಭಾಗವಹಿಸುವುದಿಲ್ಲ. ಅಂದರೆ ಆಪ್ಷನ್ 2 ಎ, ಬಿ, ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತೀಯ ಪೌರತ್ವ ಕಾಯ್ದೆಯನ್ನು ಈ ಕೆಳಗಿನ ಯಾವ ವರ್ಷದಲ್ಲಿ ಅನುಮೋದನೆಗೊಳಿಸಲಾಯಿತು? ಉತ್ತರ 1955. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರದಿಂದ ಕೊಡಲ್ಪಡುವ ರಾಷ್ಟ್ರೀಯ ಪ್ರಶಸ್ತಿಗಳಾದ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳನ್ನು ಬಿರುದುಗಳೆಂದು ಪರಿಗಣಿಸಲಾಗುವುದಿಲ್ಲ ಎಂದು ಸರ್ವೋಚ್ಚ ನ್ಯಾಯಾಲಯದ ಈ ಕೆಳಗಿನ ಯಾವ ತೀರ್ಪಿನಲ್ಲಿ ತಿಳಿಸಿದೆ? ಉತ್ತರ ಬಾಲಾಜಿ ರಾಘವನ್ ವರ್ಸಸ್ ಭಾರತದ ಒಕ್ಕೂಟ. ಮುಂದಿನ ಪ್ರಶ್ನೆ,
ಈ ಕೆಳಕಂಡ ಯಾವ ಸದನವನ್ನು ಹಿರಿಯರ ಸದನ ಎಂದು ಕರೆಯಲಾಗುತ್ತದೆ? ಉತ್ತರ ರಾಜ್ಯಸಭೆ. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಯಾವ ವ್ಯಾಜ್ಯವು ಭಾರತ ಸಂವಿಧಾನದ ಅನುಚ್ಛೇದ 365ಕ್ಕೆ ಸಂಬಂಧಿಸಿದ್ದಾಗಿದೆ? ಉತ್ತರ ಎಸ್.ಆರ್. ಬೊಮ್ಮಾಯಿ ವರ್ಸಸ್ ಭಾರತದ ಒಕ್ಕೂಟ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಅಧಿಕಾರಿಯು ಪಕ್ಷಾಂತರಕ್ಕೆ ಸಂಬಂಧಿಸಿದಂತೆ ಅನರ್ಹತೆಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ? ಉತ್ತರ ಚುನಾವಣಾ ಆಯೋಗ.
ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಪ್ರಕಾರ ನ್ಯಾಯಾಂಗ ವಿಮರ್ಶಾ ಅಧಿಕಾರ ಹೊಂದಿರುವವರು ಯಾರು? ಉತ್ತರ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳು. ಮುಂದಿನ ಪ್ರಶ್ನೆ, ಭಾರತೀಯ ಮುಖ್ಯ ಚುನಾವಣಾ ಆಯುಕ್ತರು ಈ ಕೆಳಕಂಡವರಿಂದ ನೇಮಿಸಲ್ಪಡುತ್ತಾರೆ. ಉತ್ತರ ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರಿಂದ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.